ವಾಗಾರ್ಥವಿವ ಸಂಪ್ರೋಕ್ತೌ ವಾಗರ್ತ ಪ್ರತಿಪತ್ತೆಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ನಮಸ್ತೆ, ನಾನು ಡಾಕ್ಟರ್ ಅಕ್ಷತಾ, ayurveda ವೈದ್ಯೆ. ಈ ದಿನ ನಿಮಗೆ ಆಯುರ್ವೇದದ ಕುರಿತಾಗಿ ಎಷ್ಟು ಮಾಹಿತಿ ಇದೆ, ನೀವು ತಿಳಿದಿರುವಂತಹ ayurveda ಇದೇನಾ ಅನ್ನೋದರ ಕುರಿತಾಗಿ ನೋಡೋಣ. ಮೊದಲಿಗೆ ರೋಗವನ್ನ ಗುಣಪಡಿಸ್ಲಿಕ್ಕೆ ನಮ್ಮಲ್ಲಿ ಅನೇಕ ವಿಧವಾದ ಚಿಕಿತ್ಸಾ ಪದ್ಧತಿಗಳನ್ನ ಹೇಳ್ತಾ ಬರ್ತಾರೆ. ಅಂದ್ರೆ ಅದು ಅಲೋಪತಿ ಆಗಿರ್ಬೋದು, ayurveda ಆಗಿರ್ಬೋದು, ನ್ಯಾಚುರೋಪತಿ ಆಗಿರ್ಬೋದು, ಹಾಗೆ ಯುನಿಯಾನಿ, ಸಿದ್ಧ, ಹೀಗೆ ಅನೇಕ ವಿಧವಾದ ಚಿಕಿತ್ಸಾ ಪದ್ಧತಿಗಳು ಹೇಳ್ತಾರೆ. ಆ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಅಳವಡಿಸಿರುವಂತಹ ಒಂದು ವಿಭಾಗಗಳಾಗಿರ್ಬೋದು, ಅದರಲ್ಲಿರುವಂತಹ ತತ್ವಗಳಾದ ಬದಲಾವಣೆ ಇದ್ರೂ ಕೂಡ ನಮಗೆ ಪ್ರತಿಯೊಂದು ಕ್ಷೇತ್ರವು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ಹೇಳೋದೇ ಒಂದು ಖುಷಿ ವಿಚಾರ. ಹಾಗೆ ನಮ್ಮ ಭಾರತ ದೇಶವು ತನ್ನ ಧರ್ಮವನ್ನ ಹೇಗೆ ಪಾಲಿಸ್ಕೊಂಡು ಬಂದಿದೆಯೋ ಅದೇ ರೀತಿಯಾಗಿ ಪುರಾತನ ವೈದ್ಯ ಪದ್ಧತಿಯಲ್ಲಿ ಒಂದಾದಂತಹ ಈ ayurveda ಪದ್ಧತಿಯನ್ನು ಕೂಡ ಉಳಿಸ್ಕೊಂಡು ಬಂದಿದೆ ಅಂತ ಹೇಳೋದೇ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳೋದು. ಕೋವಿಡ್-19 ನಂತರ ಜನರಲ್ಲಿ ಇದ್ರ ಬಗ್ಗೆ ತುಂಬಾನೇ ಒಂದು ಅರಿವು ಮೂಡಿದೆ ಅಂತ ಹೇಳ್ಬೋದು. ಅಂದ್ರೆ ayurveda ಚಿಕಿತ್ಸೆಯನ್ನ ಕುರಿತು ಜನರಿಗೆ ಹೆಚ್ಚು ಒಲವು ಮೂಡಿದೆ ಅಂತ ಹೇಳ್ತಾರೆ. ಆದ್ರೆ ಇನ್ನು ಕೆಲವು ಜನರು ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ayurveda ಚಿಕಿತ್ಸೆಯು ಕೇವಲ ಒಂದು ವ್ಯಾಪಾರಿಕವಾಗಿ ಬಳಸಲಾಗಿದೆ. ಅಂದ್ರೆ ಒಂದು ಮಸಾಜ್ ಅನ್ನುವಂತಹ ಸಾಮಾನ್ಯ ಚಿಕಿತ್ಸೆ ಮಸಾಜ್ ಮೂಲಕ ಮಾಡುವಂತಹ ಚಿಕಿತ್ಸೆ ಅನ್ನೋ ಒಂದು ಪರಿಕಲ್ಪನೆಯನ್ನ ಬಂದಿದೆ. ಹಾಗಾದ್ರೆ ನೀವು ತಿಳಿದಿರುವಂತಹ ayurveda ಇದೇನಾ? ಅಲ್ಲ. ಅಸಲಿಗಾಗಿ ಈ ayurveda ಚಿಕಿತ್ಸೆಯನ್ನ ನಮ್ಮ ಒಂದು ವೈದ್ಯ ಪದ್ಧತಿಯಲ್ಲಿ ಇದರ ಲಕ್ಷಣಗಳನ್ನ, ಇದರ ವಿಭಾಗಗಳನ್ನ ಹೇಳ್ತಾ ಬರ್ತಾರೆ. ಅದನ್ನ ಮುಂದೆ ನೋಡೋಣ. ಮೊದಲಿಗೆ ayurveda ಅಂತಕ್ಕಂಥ ಈ ವರ್ಡ್ ಅಲ್ಲಿ ಆಯುಹು ಮತ್ತೆ ವೇದ ಅಂತ ಹೇಳಿದ್ದಾರೆ. ಆಯು ಅನ್ನೋದು ಒಂದು ಜೀವ ಅಥವಾ ಆಯಸ್ಸು, ವೇದ ಅಂತಕ್ಕಂಥದ್ದು ಶಾಸ್ತ್ರ ಅಥವಾ ಜ್ಞಾನ. ಸೊ ಯಾವ ಒಂದು ವೈದ್ಯ ಪದ್ಧತಿಯು ಆರೋಗ್ಯ ಅಥವಾ ಆಯಸ್ಸಿನ ಬಗ್ಗೆ ಪೂರ್ಣ ಮಾಹಿತಿಯನ್ನ ಹೇಳ್ತದೋ ಅದೇ ನಾವು ayurveda ಅಂತ ಕರೆಯುವಂಥದ್ದು. ಸೊ ಈ ayurveda ಶಾಸ್ತ್ರವನ್ನ ನಾವು ತುಂಬಾ ಇದರಲ್ಲೂ ಕೂಡ ಶಾಸ್ತ್ರಗಳಿರುತ್ತೆ, ಪುಸ್ತಕಗಳಿರುತ್ತೆ. ಅಂದ್ರೆ ಬೃಹತ್ರಯಿಗಳು, ಲಘುತ್ರಯಿಗಳಂತ ಹೇಳ್ತಾರೆ. ಇವುಗಳು ಏನ್ ಮಾಡ್ತದೆ, ಇದರ ಒಂದು ರಿಲೇಟೆಡ್ ಆಗಿ ಅಂದ್ರೆ ಆಯುರ್ವೇದಕ್ಕೆ ಸಂಬಂಧಪಟ್ಟ ಒಂದು ಪರಿಪೂರ್ಣ ಮಾಹಿತಿಗಳನ್ನ ಹೇಳ್ತಾರೆ. ಅಂದ್ರೆ ಚರಕರಾಗಿರ್ಬೋದು, ಸುಶ್ರುತ, ವಾಗ್ಭಟ್ಟ, ಭಾವಪ್ರಕಾಶ, ಅಷ್ಟಾಂಗ ಹೃದಯ, ಅಷ್ಟಾಂಗ ಸಂಗ್ರಹ ಅಂತ ಹೀಗೆ ಹಲವು ವಿಧವಾದ ಪುಸ್ತಕದಲ್ಲಿ ಪರಿಪೂರ್ಣ ಮಾಹಿತಿಗಳನ್ನ ಹೇಳಿದ್ದಾರೆ. ಸೊ ಈ ಒಂದು ayurveda ವೈದ್ಯ ಪದ್ಧತಿಯ ಮುಖ್ಯ ಉದ್ದೇಶವೇನು ಅಂತ ತಿಳ್ಕೊಳ್ಳೋಣ. ಅದನ್ನ ಹೇಳ್ತಾ ಹೇಳ್ತಾರೆ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ ಅತುರಸ್ಯ ವಿಕಾರ ಪ್ರಶಮನಃ. ಅಂದ್ರೆ ಆರೋಗ್ಯವಂತನ ಆರೋಗ್ಯ ಲಕ್ಷಣವನ್ನ ನೋಡಿಕೊಳ್ಳೋದು, ಅಂದ್ರೆ ಅದನ್ನ ಮೇಂಟೈನ್ ಮಾಡುವಂಥದ್ದು ಮತ್ತು ರೋಗಿಯ ರೋಗವನ್ನ ಗುಣಪಡಿಸುವಂಥದ್ದು. ಸೊ ಈ ಚಿಕಿತ್ಸೆಗೆ ನಾವೇನ್ ಹೇಳ್ತೀವಿ, ayurveda ವೈದ್ಯ ಪದ್ಧತಿ ಅಂತ ಹೇಳ್ತಾರೆ. ಹಾಗಾದ್ರೆ ನಮಗೊಂದು ಡೌಟ್ ಬರುತ್ತೆ, ಏನಪ್ಪಾ ಹಾಗಾದ್ರೆ ರೋಗಿ ಅಂದ್ರೆ ಏನು, ayurveda ಆರೋಗ್ಯವಾಗಿರುವಂತಹ ಪರ್ಸನ್ ಹೇಗೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ತಿಳ್ಕೊಳ್ಳೋಣ. ಆ ಆರೋಗ್ಯವಂತನ ಲಕ್ಷಣ ಹೇಳ್ತಾ ಹೇಳ್ತಾರೆ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ಯಾಭಿಧೀಯತೆ. ಅಂದ್ರೆ ಸಮದೋಷ ಅಂದ್ರೆ ದೇಹಕ್ಕೆ ಮೂಲವಾಗಿರುವಂತಹ ಮೂರು ದೋಷಗಳನ್ನ ಹೇಳ್ತಾರೆ. ವಾತ, ಪಿತ್ತ, ಕಫ. ಈ ದೋಷಗಳು ಸಮ ಅವಸ್ಥೆಯಲ್ಲಿ ಇದ್ದಾಗ ಅದನ್ನ ಸಮದೋಷ ಅಂತ ಹೇಳ್ತಾರೆ. ಸಮ ಅಗ್ನಿ ಅಂದ್ರೆ ಅಗ್ನಿಯು ತನ್ನ ಪ್ರಾಕೃತ ಕರ್ಮವನ್ನ ಮಾಡುವಂಥದ್ದು, ಅಂದ್ರೆ ಜೀರ್ಣಕ್ರಿಯೆಯನ್ನ ಸರಿಯಾಗಿ ಮಾಡುವಂಥದ್ದು, ಇದಕ್ಕೆ ಸಮ ಅಗ್ನಿ ಅಂತ ಹೇಳ್ತಾರೆ.
ಸಮಧಾತು ಮಲಕ್ರಿಯೆ ಅಂದ್ರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಆದಿ ಧಾತುಗಳು ಏನ್ ಮಾಡ್ತದೆ, ಅದರ ಮಲಕ್ರಿಯೆಗಳನ್ನ ಸಮ ಅವಸ್ಥಿತಿಯಲ್ಲಿ ಸುವ್ಯವಸ್ಥಿತ ರೀತಿಯಲ್ಲಿ ಮಾಡುವಂತದನ್ನ ಧಾತು ಮಲಕ್ರಿಯೆ ಅಂತ ಹೇಳ್ತಾರೆ. ಅದಲ್ಲದೆ ಆತ್ಮ, ಇಂದ್ರಿಯ, ಮನಸ್ಸು ಸುವ್ಯವಸ್ಥಿತಿಯಲ್ಲಿ ಇರುವಂತದ್ದು, ಅದು ಸಮ ಅವಸ್ಥಿತಿಯಲ್ಲಿ ಇರುವಂತದನ್ನ ಈ ಎಲ್ಲ ಲಕ್ಷಣಗಳಿದ್ದಾಗ ಆ ಮನುಷ್ಯ ಆರೋಗ್ಯವಂತ ಅಥವಾ ಸ್ವಸ್ಥ ಅಂತ ಹೇಳೋದುಂಟು. ಮುಂದೆ ಇದರ ಭಾಗಗಳನ್ನ ನೋಡೋಣ. ಹೇಗೆ ನಾವು ನಮ್ಮ ಅಲೋಪತಿ ಸೈನ್ಸ್ ಅಲ್ಲೂ ನೋಡ್ತೀವಿ ಅಂದ್ರೆ, ಈಗ ಅದರಲ್ಲೂ ನಾವು ಕಾರ್ಡಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಅಂತ ಇರ್ಬೋದು, ಪೀಡಿಯಾಟ್ರಿಕ್ ಡಿಪಾರ್ಟ್ಮೆಂಟ್ ಅಂತ ಇರ್ಬೋದು, ಜನರಲ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಅಂತ ಇರ್ಬೋದು. ಅದೇ ರೀತಿ ನಮ್ಮ ಆಯುರ್ವೇದದಲ್ಲೂ ಕೂಡ ನಾವು ಚಿಕಿತ್ಸಾ ವಿಭಾಗಗಳನ್ನ ನೋಡ್ತೀವಿ. ಏನಪ್ಪಾ ಅದ್ರಲ್ಲಿ ಹೇಳ್ತಾರೆ, ಕಾಯ ಚಿಕಿತ್ಸಾ ಅಂದ್ರೆ ಜನರಲ್ ಮೆಡಿಸಿನ್, ಬಾಲ ಚಿಕಿತ್ಸಾ ಅಂದ್ರೆ ಪೀಡಿಯಾಟ್ರಿಕ್ ಮೆಡಿಸಿನ್, ಗೃಹ ಚಿಕಿತ್ಸಾ ಅಂದ್ರೆ ಸೈಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾರೆ, ಊರ್ಧ್ವಾಂಗ ಅಥವಾ ಶಾಲಾಕ್ಯ ಚಿಕಿತ್ಸಾ ಅಂದ್ರೆ ENT ಗೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಗುಣಪಡಿಸುವಂತದ್ದು, ಶಲ್ಯ ಚಿಕಿತ್ಸಾ ಸರ್ಜರಿ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾರೆ, ಮತ್ತೆ ಜರ ಚಿಕಿತ್ಸಾ ಹಾಗೆ ವೃಷ ಚಿಕಿತ್ಸಾ. ಹೀಗೆ ಅಷ್ಟಾಂಗ ಆಯುರ್ವೇದದಲ್ಲಿ 8 ಭಾಗಗಳನ್ನಾಗಿ ಈ ಒಂದು ಮೇನ್ ಬ್ರಾಂಚ್ ಗಳನ್ನ ಹೇಳ್ತಾರೆ. ಅದಲ್ದೇನು ಕೂಡ ಬೇರೆ ಭಾಗಗಳು ಇದೆ ಇದರಲ್ಲಿ. ಅಂದ್ರೆ ನಾವ್ ಹೇಳ್ಬೋದು ಶರೀರ ರಚನಾ, ಕ್ರಿಯಾ ಶರೀರ, ದ್ರವ್ಯಗುಣ, ರಸಶಾಸ್ತ್ರ, ಭೈಷಜ್ಯ ಮತ್ತೆ ಸ್ವಸ್ಥವೃತ್ತ, ಹೀಗೆ ಇವುಗಳು ಕೂಡ ಇದರ ಅಂಗಗಳಾಗೆ ಇದ್ದು ಪ್ರಾಮುಖ್ಯತೆ ಅಷ್ಟ ಅಂಗಗಳಿಗೆ ಅಂದ್ರೆ 8 ಬ್ರಾಂಚ್ಗಳಿಗೆ ಅವರು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಟ್ರೀಟ್ಮೆಂಟ್ ಪಾರ್ಟಿಗೆ ಬಂದ್ರೆ ಹೇಗೆ ಚಿಕಿತ್ಸಾ ಮಾಡ್ತಾರೆ ಆಯುರ್ವೇದದಲ್ಲಿ ಅಂತ ಹೇಳಿದ್ರೆ, ನಮ್ಮಲ್ಲಿ 2 ಮುಖ್ಯವಾದ ಚಿಕಿತ್ಸಾ ಪದ್ಧತಿಗಳನ್ನ ಹೇಳ್ತಾರೆ. ಒಂದು ಬಂದ್ಬಿಟ್ಟು ಶಮನ ಚಿಕಿತ್ಸಾ, ಮತ್ತೊಂದು ಹೇಳ್ತಾರೆ ಶೋಧನ ಚಿಕಿತ್ಸಾ ಅಂತ ಹೇಳ್ತಾರೆ. ಶಮನ ಚಿಕಿತ್ಸಾ ಅಂದ್ರೆ ಏನು? ದೇಹದಲ್ಲಿ ಪ್ರಕೋಪಿತಗೊಂಡಂತಹ ವಾತ, ಪಿತ್ತ, ಕಫ ದೋಷಗಳನ್ನ ಶರೀರದಿಂದ ಹೊರಗೆ ಓಡಿಸದೆ ಹಾಗೆ ಶರೀರದಲ್ಲಿ ಮೇಂಟೈನ್ ಮಾಡುವಂಥದ್ದು. ಅಂದ್ರೆ ಔಷಧ ದ್ರವ್ಯಗಳನ್ನ ಕೊಡುವುದರ ಮೂಲಕ ಅದನ್ನ ಮೇಂಟೈನ್ ಮಾಡ್ತಾರೆ ಅಥವಾ ಅದನ್ನ ಶಮನವನ್ನ ಮಾಡ್ತಾರೆ. ಅದಕ್ಕೆ ನಾವೇನ್ ಹೇಳ್ತೀವಿ, ಶಮನ ಚಿಕಿತ್ಸಾ ಪದ್ಧತಿ ಅಂತ ಹೇಳ್ತೀವಿ. ಶೋಧನ ಚಿಕಿತ್ಸಾ ಪದ್ಧತಿ ಅಂದ್ರೆ ದೇಹದಲ್ಲಿ ಪ್ರಕೋಪಿತಗೊಂಡಂತಹ ವಾತಾದಿ ದೋಷಗಳು, ವಾತ, ಪಿತ್ತ, ಕಫ ದೋಷಗಳನ್ನ ನಮ್ಮ ಶರೀರದಿಂದ ಹೊರಗೆ ಕಳಿಸುವಂತದ್ದು. ಅಂದ್ರೆ ಇದರಲ್ಲಿ ಕೂಡ ಮುಖ್ಯವಾಗಿ 5 ವಿಧ ಚಿಕಿತ್ಸಾ ಕ್ರಮಗಳನ್ನ ಅಳವಡಿಸ್ಕೊಂಡು ನಾವು ಈ ಚಿಕಿತ್ಸೆಯನ್ನು ಕೊಡ್ಬೋದು ಅಂತ ಹೇಳ್ತಾರೆ. ಹಾಗಾದ್ರೆ ಆ 5 ವಿಧ ಚಿಕಿತ್ಸೆಗಳಿಗೆ ಏನಂತಾರೆ? ಅದುವೇ ನಮ್ಮ ಪಂಚಕರ್ಮ. ಸೊ ಹಾಗಾದ್ರೆ ಈ ಪಂಚಕರ್ಮ 5 ಭಾಗಗಳು ಯಾವ್ದಪ್ಪ ಅಂತ ನೋಡೋಣ. ಅದರಲ್ಲಿ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತ. ಸೊ ಈ 5 ಚಿಕಿತ್ಸಾ ಪದ್ಧತಿ ಅಂದ್ರೆ ಪಂಚಕರ್ಮ ಅಂತಕ್ಕಂಥದ್ದು ಏನು, ಹೇಗಿರುತ್ತೆ, ಯಾವ ತರದಾದ ಚಿಕಿತ್ಸೆ ಮಾಡ್ತಾರೆ, ಇದನ್ನೆಲ್ಲ ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ತೆ.